ಎಲ್ರಿಗೂ ನಮಸ್ಕಾರ, ಜೈ ಶ್ರೀರಾಮ್. ಅಯೋಧ್ಯೆಯಲ್ಲಿ ಸುಂದರವಾದ ಬಾಲರಾಮನ ಮೂರ್ತಿ ಪ್ರತಿಷ್ಠಾಪನೆ ಆಗುತ್ತಿರುವ ಈ ಸಂದರ್ಭದಲ್ಲಿ ನಿಮಗೆಲ್ಲ ಒಂದು ವಿಶೇಷವಾದ ರಾಮ ಮಂದಿರದ ಪರಿಚಯ ಮಾಡಿಕೊಡುತ್ತೇನೆ. ಇದು ಪ್ರಸನ್ನ ರಾಮ ಮಂದಿರ. ಇಲ್ಲಿಯ ವಿಶೇಷತೆ ಏನಪ್ಪಾ ಅಂದರೆ, ಇಲ್ಲಿಯ ಮಹನೀಯರೊಬ್ಬರು 250 ವರ್ಷಗಳ ಹಿಂದೆ ಕಾಶಿಗೆ ಹೋದಾಗ ಅಲ್ಲಿಂದ ತಂದಂತಹ ಅಮೃತ ಶಿಲೆಯ ಮುದ್ದಾದ ಶ್ರೀರಾಮ, ಲಕ್ಷ್ಮಣ, ಸೀತಾಮಾತೆ ಹಾಗೂ ಹನುಮಂತರ ಸುಂದರವಾದ ಮೂರ್ತಿಗಳನ್ನು ಇಲ್ಲಿ ಕಾಣಬಹುದು. ಹಾಗೆ ಮತ್ತೊಂದು ವಿಶೇಷತೆ ಏನಪ್ಪಾ ಅಂದರೆ, ಹಿಂದೆ ರಾಮ ಜನ್ಮಭೂಮಿ ಹೋರಾಟದಲ್ಲಿ ಕರಸೇವಕರಾಗಿದ್ದಂತಹ ಶ್ರೀ ಸುರೇಂದ್ರ ಮಂಚಾಲಿಯವರು ದೂರದ ಹರಪನಹಳ್ಳಿಯಿಂದ ಬಂದು ಇಲ್ಲಿ ರಾಮನ ಸೇವೆ ಪೂಜೆಯಲ್ಲಿ ನಿರತರಾಗಿದ್ದಾರೆ. ಈ ಪ್ರಸನ್ನ ರಾಮ ಮಂದಿರ ಇರುವುದು ಚನ್ನಪಟ್ಟಣದಲ್ಲಿ.